ಬೆಳಗಾವಿ: ಬಿಮ್ಸ್ ನವಜಾತ ಶಿಶುಗಳ ಸಾವಿಗೆ ವೈದ್ಯರೇ ಕಾರಣ: ಲಮಾಣಿ. ಬೆಳಗಾವಿಯ ಬಿಮ್ಸ್ನಲ್ಲಿ ಕಂಪ್ರೆಸರ್ನಿಂದ ನವಜಾತ ಶಿಶುಗಳು ಮೃತಪಟ್ಟಿದ್ದು ವೈದ್ಯರ ನಿರ್ಲಕ್ಷ್ಯದಿಂದ ಎಂದು ಬಿಜೆಪಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಆರೋಪಿಸಿದರು. ಸೋಮವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಬಿಮ್ಸ್ ನಿರ್ದೇಶಕರು ಕಂಪ್ರೆಸರ್ ದುರಸ್ತಿ ಮಾಡಿಸದೇ ಇದ್ದ ಹಿನ್ನೆಲೆಯಲ್ಲಿ ನವಜಾತ ಶಿಶುಗಳು ಆಕ್ಸಿಜನ್ ಸಿಗದೆ ಮೃತಪಟ್ಟಿವೆ. ಈ ಕುರಿತು ಸರ್ಕಾರ ತನಿಖೆ ನಡೆಸಬೇಕೆಂದರು. ವರದಿಗಾರರು Vittal Bhajantri, U K first news, Belagavi.
ಡಿಪಾರ್ಟ್ಮೆಂಟ್ನವ್ರು sir ಏನ್ ಮಾಡ್ಬೋದು ಅಂದ್ರೆ ಸರ್ಕಾರನೇ ಅಲ್ಲಿ ಕಳಿಸ್ತಾರೆ ಫಸ್ಟ್ ಡ್ರಗ್.
ಅಲ್ಲ, ಕಳಪೆಗೆ ಏನ್ ಕಾರಣ? ಕಳಪೆ ಸಪ್ಲೈ ಆಗ್ಲಿಕ್ಕೆ ಏನ್ ಕಾರಣ? ಮತ್ತೆ ಅವ್ರು ಏನ್ ಕ್ರಮ ಕೈಗೊಂಡ್ರು?
ಸರ್ ಸರ್ಕಾರನೇ ಏನ್ ಮಾಡ್ತಾರೆ ಸರ್, ಇವತ್ತು ಇನ್ನೂವರೆಗೂ ಏನೂ ಆಕ್ಷನ್ ತಗೊಂಡಿಲ್ಲ ಸರ್.
ಸಂಬಂಧಿಸಿದ ಕಂಪನಿ ಮೇಲೆ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ ಏನ್ ಏನ್ ಕ್ರಮ
ಈಗ ಅವ್ರಿಗೆ ಈಗ ಏನ್ ಮಾಡ್ತಿದ್ದಾರೆ ಸರ್, ತಮಗೆಲ್ಲ ಗೊತ್ತಿದೆ, ಟೆಂಡರ್ ಕರೆದ ಕೂಡಲೇ ಎಲ್ ಒನ್ ಎಲ್ ಟು ಅಂತ ಬರ್ತದೆ. ಎಲ್ ಒನ್ ಅಂದ್ರೆ ನೇರವಾಗಿ ಅವ್ನು ಹೋಗ್ತಾನೆ.
ಅಲ್ಲ, ಯಾವುದೇ ಯಾವುದೇ ಔಷಧ ಕಳಪೆ ಅಂತ ಗೊತ್ತಾರೆ, ಮಾರ್ಕೆಟ್ ನಿಂದ ಹಿಂದೆ ತಗೋತಾರೆ.
ಹೌದು ಸರ್, ಅದನ್ನ ಫಸ್ಟ್ ಸರ್ಕಾರ ಏನ್ ಮಾಡ್ತು, ಈ ಬಂದಂತ ಆರ್ ಎಲ್ ಕಳಪೆ ಅಂತಾನೆ ಹೇಳಿ ಸರ್ಕಾರ ಕೊಡ್ತು.
ಹೌದು.
ಫಸ್ಟಿಗೆ ಅದನ್ನ ಇವು ಸರಿ ಇಲ್ಲ ಅಂತ ಸರ್ಕಾರ ಕೊಟ್ಟ ಮೇಲೆ ಏನೋ ಲ್ಯಾಬ್ ರಿಪೋರ್ಟ್ ಕೊಡ್ತು, ಸ್ಟೇಟ್ ಲೆವೆಲ್ ಲ್ಯಾಬ್ ರಿಪೋರ್ಟ್ ಕೊಟ್ಟ ಮೇಲೆ ಅದನ್ನ ಮತ್ತೆ ಅದು ಕೊಟ್ಟ ಮೇಲೇನು ಸರ್ಕಾರ ಏನ್ ಮಾಡ್ತು, ಅದೇ ಬ್ಯಾಚಿಗೆ ಅನುಮೋದನೆಯನ್ನು ಕೊಡ್ತು ಆರ್ ಎಲ್ ಸಂಬಂಧ, ಆರ್ ಎಲ್ ಮತ್ತೆ ಎನ್ ಎಸ್ ಸಂಬಂಧಪಟ್ಟಾಗೆ ಕೊಟ್ಟ ಮೇಲೇನು ಸಹಿತ ಯಾವಾಗ ಇವು ಸಾವುಗಳು ಆದವು ಅವಾಗ ಇದ್ರ ಬಗ್ಗೆ ಗಮನಕ್ಕೆ ಬಂತು. ಆದ್ರೆ ಇದು ಮೊದಲೇ ಅವ್ರಿಗೆ ರಿಪೋರ್ಟ್ ಇತ್ತು, ಇದು ಕಳಪೆ ಇದೆ ಅಂತ ಹೇಳಿ, ಎಂಡೋಟಾಕ್ಸಿನ್ ಪ್ರೊಡ್ಯೂಸ್ ಆಗ್ತಿದೆ. ಆದ್ರೆ ಅವತ್ತಿನ ದಿನ ಸಚಿವರು ಒಂದು ಉತ್ತರ ಕೊಟ್ಟರು, ಏನು ನಾವು ಡ್ರಗ್ ಕಂಟ್ರೋಲ್ ಸಂಬಂಧಪಟ್ಟಂತ ಪರಿಶೀಲನೆ ಮಾಡುವಂತದ್ದೇ ಸರಿ ಇಲ್ಲ ಅನ್ನೋ ಉತ್ತರವನ್ನು ಕೊಟ್ಟರು.
ಅಲ್ಲ, ಇದ್ರ ವೈದ್ಯರ ನಿರ್ಲಕ್ಷ್ಯ ಇದೆ. ಒಂದ್ ಪ್ರಕರಣ ಬೆಳಗ್ಗೆ ಬಂದಿದ್ದು ಆಮೇಲೆ ಸ್ಟಾಪ್ ಮಾಡ್ಬೋದಾಗಿತ್ತಲ್ಲ, ಸರ್ಕಾರ ಹೇಳದೆ ಹೇಳದೆ ಇರ್ಲಿ, ಅವ್ರ ಕರ್ತವ್ಯ ಅಲ್ಲ.
ಸರ್, ಇನ್ನು ಈಗ ಅವ್ರಿಗೆ ಗಮನಕ್ಕೆ ತರೋದಷ್ಟೇ ನಮ್ಗೆ ಈಗ ವೈದ್ಯರ ಜವಾಬ್ದಾರಿ ಇರ್ತದೆ. ಈಗ ನೀವು ಇದನ್ನ ಕೊಟ್ಟ ಮೇಲೆ
ಅಲ್ಲ ಸರ್, ಈ ಒಂದ್ ಪ್ರಕರಣ ಡೆತ್ ಆದವು ಅದೇ ಔಷಧದಿಂದ, ಅವ್ರು ನೆಕ್ಸ್ಟ್ ಅದು ಕೊಡಬಾರ್ದಲ್ಲ.
ಸರ್ ಅವ್ರಿಗೆ ಅವ್ರ ಗಮನಕ್ಕೆ ತಂದೀವಿ ನಮ್ದು.
ಅವ್ರ ಜವಾಬ್ದಾರಿ ವೈದ್ಯರಲ್ಲ, ಏನ್ ಸರ್ಕಾರ ತಾಯಿಯವರು.